ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲೀಸ್ಫುರತ್ತಾರಾನಾಯಕಶೇಖರಾಂ ಸ್ಮಿತಮುಖೀಮಾಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ.
ಪ್ರಗಲ್ಭ ಅಂತ ಈ ಸಂಚಿಕೆಯ ಮೊದಲನೇ ನಾಮ. ಈ ನಾಮ 173ನೇ ಶ್ಲೋಕದ ಎರಡನೇ ಸಾಲು ಪ್ರಗಲ್ಭ ಅಂತ. ಪ್ರಗಲ್ಭ ಅಂತಂದರೆ ಪ್ರತಿಭೆಯುಳ್ಳವಳು, ಕೌಶಲವುಳ್ಳವಳು, ನೈಪುಣ್ಯವುಳ್ಳವಳು, ಹೀಗೆಲ್ಲ ಅರ್ಥವಿದೆ. ಈ ಜಗತ್ಕಾರ್ಯಗಳನ್ನು ಮಾಡುವಾಗ ಈ ಜಗನ್ಮಾತೆ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನು ನಡೆಸುವಾಗ ಈ ಜಗತ್ತಿಗೆ ಬೇಕಾದಂಥ ವ್ಯವಸ್ಥೆ, ಮತ್ತು ಸೃಷ್ಟಿಗೆ ಬೇಕಾದಂಥ ವ್ಯವಸ್ಥೆ, ಲಯಕ್ಕೆ ಬೇಕಾದಂಥ ವ್ಯವಸ್ಥೆ, ಮತ್ತು ಈ ಸೃಷ್ಟಿಯಲ್ಲೆಲ್ಲ ಅನುಗ್ರಹ ನಿಗ್ರಹ ಸಾಮರ್ಥ್ಯ ಅವಳಿಗಿರುವಂಥದ್ದು, ಇಂಥದ್ದನ್ನೆಲ್ಲ ನೋಡಿದಾಗ ಅವಳ ನೈಪುಣ್ಯತೆ ಎಷ್ಟು ಅನ್ನೋದು ನಮ್ಮ ಅರಿವಿಗೆ ಬರುವಂಥ ಸಂಗತಿ. ಹಾಗೆಯೇ ನಮ್ಮ ಶರೀರವನ್ನೇ ನಾವು ಗಮನಿಸಿದರೂ ಕೂಡ ಶರೀರದ ಒಳಭಾಗದಲ್ಲಿ ಈ ಅಂಗಾಂಗಗಳೆಲ್ಲ ಕಾರ್ಯನಿರ್ವಹಿಸುವಂತಹ ವ್ಯವಸ್ಥೆಯನ್ನೆಲ್ಲ ಆ ಚೈತನ್ಯ ಮಾತೆಯೇ ನಮಗೆ ರಚಿಸಿಕೊಟ್ಟಿದ್ದಲ್ವಾ. ಇದರನ್ನೆಲ್ಲ ಗಮನಿಸಿದಾಗಲೂ ಕೂಡ ಅವಳ ನೈಪುಣ್ಯತೆ ನಮ್ಮ ಅರಿವಿಗೆ ಬರಲಿಕ್ಕೆ ಸಾಧ್ಯವಿದೆ. ಆದರೆ ನಮ್ಮ ನೈಪುಣ್ಯ ಎಲ್ಲಿ ಅಂತಂದರೆ ನಾವು ಹೊರಗಡೆ ಪ್ರಾಪಂಚಿಕತೆಯಲ್ಲೇ ಮುಳುಗಿ ಹೋಗಿರ್ತೇವೆ. ಹಾಗಾಗಿ ಇದೆಲ್ಲ ನಮಗೆ ಅರಿವಿಗೆ ಬರಲ್ಲ. ಯಾರಿಗೆ ತಮ್ಮ ಪ್ರತಿಭೆ ಬೆಳಕಿಗೆ ಬರಬೇಕು, ಯಾರಿಗೆ ನೈಪುಣ್ಯ ಯಾವುದೇ ಕೆಲಸದಲ್ಲಿ ಸಿದ್ಧಿಯಾಗಬೇಕು ಅಂಥವರು ಈ ಮಾತೆಯನ್ನು ಅಥವಾ ಈ ನಾಮವನ್ನು, ಪ್ರಗಲ್ಭ ಅನ್ನುವಂಥ ನಾಮವನ್ನು ಮತ್ತೆ ಮತ್ತೆ ಸ್ಮರಿಸೋದ್ರಿಂದ ಈ ಪ್ರಗಲ್ಭತೆ ಆ ಕೆಲಸದಲ್ಲಿ ಅವರಿಗೆ ಸಿದ್ಧಿಸ್ತದೆ ಅಂತಲೂ ಕೂಡ ಈ ನಾಮ ಹೇಳ್ತದೆ. ಮುಂದಿನ ನಾಮ ಪರಮೋದಾರ. ಇದರ ಅರ್ಥ ಪರಮ ಉದಾರಳು, ಅತ್ಯಂತ ಉದಾರಿ ತಾಯಿ. ತನ್ನ ಮಕ್ಕಳು ಬೇಡಿದ್ದನ್ನು ಕೊಡುವವಳಾದ್ದರಿಂದ ಇವಳು ಉದಾರಿ. ಯಾರು ತನ್ನನ್ನು ಮನಸ್ಸಿಟ್ಟು ಆರಾಧಿಸ್ತಾರೋ ಅವರಿಗೆ ಸಕಲ ಸಂಪತ್ತು, ಕೀರ್ತಿ, ಯಶಸ್ಸು ಹೀಗೆ ಎಲ್ಲವನ್ನೂ ಕೊಟ್ಟು ಕಾಪಾಡುವ ದಯಾಳುವಾದ್ದರಿಂದ ಪರಮೋದಾರ ಅನ್ನುವಂತಹ ನಾಮದ ಸ್ತುತಿ ಈ ತಾಯಿಗೆ. ಪರಮೋದ ಅಂತ ಮುಂದಿನ ನಾಮ. ಇದರ ಅರ್ಥ ಏನು ಅಂದರೆ ಉತ್ಕೃಷ್ಟವಾದ ಆನಂದವುಳ್ಳವಳು. ಆತ್ಮಾನಂದವನ್ನು ತಾನು ಅನುಭವಿಸ್ತಾ ತನ್ನ ಭಕ್ತರಿಗೂ ಕೂಡ ಆ ಸ್ವಾನಂದಾಮೃತ ತೃಪ್ತಿಯನ್ನು ಹಂಚೋದ್ರಲ್ಲಿ ಆನಂದವನ್ನು ಕಾಣುವಂತಹ ದೇವಿ ಈ ಪರಾಮೋದ. ಆಮೋದ ಅಂತಂದರೆ ಪರಿಮಳ ಅಂತಲೂ ಒಂದು ಅರ್ಥ ಇದೆ.
ಈ ತಾಯಿಯ ಕೇಶ ಹಾಗೂ ಶ್ವಾಸದಲ್ಲಿ ಒಂದು ಉತ್ಕೃಷ್ಟವಾದ ಪರಿಮಳ ತುಂಬಿರೋದ್ರಿಂದಲೂ ಕೂಡ ಈಕೆ ಪರಾಮೋದ ಅಂತ ಶಕ್ತಿಯ ಆರಾಧಕರು ಹೇಳುವಂಥದ್ದು. ಮುಂದಿನ ನಾಮ ಮನೋಮಯಿ. ಮನೋಮಯಿ ಅಂತಂದರೆ ಮನಸ್ಸಿನಲ್ಲಿ ತುಂಬಿಕೊಂಡಿರುವವಳು, ಮನಸ್ಸೇ ಪ್ರಧಾನವಾಗಿ ಉಳ್ಳವಳು. ಒಂದು ಕಡೆ ನಾಮ ಹೇಳ್ತದೆ ಅವಳಿಗೆ ಮನಸ್ಸೇ ಇಲ್ಲ ಅಂತ, ಒಂದು ನಾಮ ಹೇಳ್ತದೆ ಮನಸ್ಸೇ ಪ್ರಧಾನವಾಗಿ ಉಳ್ಳವಳು ಅಂತ. ಅಂದರೆ ಮನಸ್ಸು ಇದ್ರೂ ಇಲ್ಲದ ಸ್ಥಿತಿಯಲ್ಲಿ ಇರ್ತಾಳೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಮನಸ್ಸೇ ಎಲ್ಲ ಲೌಕಿಕ ಹಾಗೂ ಅಲೌಕಿಕ ಅನುಭವಗಳನ್ನು ಮಾಡಿಕೊಳ್ಳುವಂಥ ಪದಾರ್ಥ ಮನುಷ್ಯನಲ್ಲಿ ಅಲ್ವಾ. ಮನಸ್ಸು ಹೊರಮುಖದಲ್ಲಿ ಲೋಕವನ್ನು, ಅಂತರ್ಮುಖದಲ್ಲಿ ಅಲೌಕಿಕ ಜ್ಞಾನವನ್ನು ಪಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುವಂತಹ ಒಂದು ಇಂದ್ರಿಯ. ಹಾಗಾಗಿಯೇ ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಉಪನಿಷತ್ ಹೇಳುತ್ತೆ. ಮನಸ್ಸೇ ಈ ಪ್ರಾಪಂಚಿಕ ಬಂಧನಕ್ಕೂ ಮತ್ತು ಈ ಪ್ರಾಪಂಚಿಕ ಬಂಧನದಿಂದ ಬಿಡುಗಡೆಗೂ ಅಂದರೆ ಮೋಕ್ಷಕ್ಕೂ ನಮ್ಮನ್ನು ಒಳಪಡಿಸುವಂಥದ್ದು. ಮನಸ್ಸೇ ಎಲ್ಲದಕ್ಕೂ ಸಾಧನ ಅಂತ. ನಿಜವಾಗಿ ನೋಡೋದಾದರೆ ಅದು ಒಂದು ಪಾಶ ಅಥವಾ ಹಗ್ಗದಂತೆ. ಈ ಕಡೆ ಸುತ್ತಿದ್ರೆ ಅದೇ ಬಂಧನ ಆಗುತ್ತೆ, ಅದೇ ಉಲ್ಟಾ ಸುತ್ತಿದ್ರೆ ಅದೇ ಪಾಶವೇ ಬಿಡುಗಡೆ ಮಾಡುತ್ತೆ ಅಲ್ವಾ. ಹಾಗೆ ನಮ್ಮ ಮನಸ್ಸು ಲೌಕಿಕತೆಯಲ್ಲೇ ಮುಳುಗಿ ಹೋಯಿತು ಅಂತಾದರೆ ಅದು ದುಃಖ ಅಥವಾ ಬಂಧನ. ಅಂತರ್ಮುಖವಾಗಿ ಚಿಂತನೆಯ ಕಡೆ ಮನಸ್ಸು ಹೊರಟ್ರೆ ಅದು ಬಿಡುಗಡೆ. ಈ ರೀತಿ ಮನುಷ್ಯರಲ್ಲಿ ಮನಸ್ಸು ಕೆಲಸ ಮಾಡುವಂತೆ ಮಾಡಿದ ಆ ಭಗವತ್ ತತ್ವ ಆ ಮನುಷ್ಯನ ಮನಸ್ಸಿನಲ್ಲೇ ನಿಜವಾಗಿ ತುಂಬಿಕೊಂಡಿದೆ. ಮನಸ್ಸನ್ನು ಅದಕ್ಕೆ ಇಷ್ಟ ಇರುವ ರೀತಿಯಲ್ಲೇ ಮೊದಲು ಪ್ರಚೋದನೆ ಮಾಡಿ ನಡೆಸ್ತಾ ಇರ್ತದೆ. ಮನಸ್ಸು ನಿಜವಾಗಿ ಯಾವ ಕಡೆ ಸಾಗಬೇಕು ಅನ್ನೋದನ್ನು ನಾವೇ ಬುದ್ಧಿಯ ವಿವೇಕದಿಂದ ತೀರ್ಮಾನ ಮಾಡಿ ಅಂತರ್ಮುಖ ಯಾತ್ರೆ ನಮಗೆ ಪ್ರಾರಂಭ ಆದರೆ ಆಗ ನಮ್ಮ ಮನಸ್ಸು ಜ್ಞಾನದ ಕಡೆಗೆ ಹೋಗಿ ನಮ್ಮನ್ನು ಬಿಡುಗಡೆಗೊಳಿಸ್ತದೆ. ಈ ರೀತಿ ಮನಸ್ಸೆಲ್ಲ ತುಂಬಿಕೊಂಡು ಮನಸ್ಸನ್ನು ನಡೆಸುವಂಥ ತಾಯಿ ಅನ್ನೋ ಅರ್ಥದಲ್ಲಿ ಇಲ್ಲಿ ಮನೋಮಯಿ ಅನ್ನುವಂಥ ನಾಮ. 174ನೇ ಶ್ಲೋಕ. ವ್ಯೋಮಕೇಶಿ ವಿಮಾನಸ್ಥ ವಜ್ರಿಣಿ ವಾಮಕೇಶ್ವರಿ ಪಂಚಯಜ್ಞಪ್ರಿಯ ಪಂಚಪ್ರೇತಮಂಚಾಧಿಶಾಯಿನಿ. ಈ ಶ್ಲೋಕದಲ್ಲಿ ಮೊದಲನೇ ನಾಮ ವ್ಯೋಮಕೇಶಿ. ವ್ಯೋಮಕೇಶಿ ಅಂತಂದರೆ ಆಕಾಶವೇ ಕೇಶವಾಗಿ ಉಳ್ಳವಳು. ವ್ಯೋಮ ಅಂತಂದರೆ ಆಕಾಶ.
ದೇವಿಯ ವಿರಾಟ್ ರೂಪದಲ್ಲಿ ಇಡೀ ಆಕಾಶವೇ ಅವಳ ಕೇಶವಾಗಿರುವುದರಿಂದ ಇವಳು ವ್ಯೋಮಕೇಶಿ. ವಿರಾಟ್ ರೂಪದಲ್ಲಿ ಭೂಮಿಯೇ ಅವಳ ಪಾದ, ಸೂರ್ಯಚಂದ್ರರೇ ಅವಳ ಕಣ್ಣು, ಸತ್ಯಲೋಕವೇ ಅವಳ ಶಿರಸ್ಸು, ಹಾಗೆ ಆಕಾಶವೇ ಅವಳ ಕೇಶ ಅಂತೆಲ್ಲ ಬರುತ್ತೆ ಅಲ್ವಾ? ಹಾಗಾಗಿ ವ್ಯೋಮಕೇಶಿ ಅಂತ ಇವಳಿಗೆ ನಾಮ. ಇನ್ನೊಂದು ಅರ್ಥವೂ ಇದೆ, ವ್ಯೋಮಕೇಶ ಅಂತ ಶಿವನ ನಾಮವೂ ಕೂಡ ಹೌದು. ಅದೇ ಶಿವನ ಸ್ತ್ರೀ ರೂಪ ಇವಳಾದ್ದರಿಂದ ಶಿವನಿಗೂ ಕೂಡ ಈ ವಿರಾಟ್ ರೂಪಕ್ಕೆ ವ್ಯೋಮಕೇಶ ಅನ್ನೋದಾಗಿ ಹೇಳುವಂಥದ್ದು. ಆ ಶಿವನ ಸ್ತ್ರೀ ರೂಪವೇ ಇವಳಾದ್ದರಿಂದ ವ್ಯೋಮಕೇಶಿ ಅಂತ ನಾಮ. ಮುಂದಿನ ನಾಮ ವಿಮಾನಸ್ಥ, ವಿಮಾನದಲ್ಲಿ ಇರುವವಳು ಅಂತ ಅರ್ಥ. ಎರಡು ಅರ್ಥ ಇದೆ ಈ ನಾಮಕ್ಕೆ. ವಿಮಾನ ಅಂತಂದರೆ ವ್ಯೋಮಯಾನ, ಅಂತರಿಕ್ಷಯಾನ, ಇದೆಲ್ಲ ನಮಗೆ ಗೊತ್ತೇ ಇದೆ. ತಮ್ಮ ಮನಸ್ಸಂಕಲ್ಪದ ಮೂಲಕ ಅಂತರಿಕ್ಷದಲ್ಲಿ ತಮ್ಮ ವಾಹನದಲ್ಲಿ ಸಂಚರಿಸುವವರು ದೇವತೆಗಳು. ಇದು ಪೌರಾಣಿಕ ಸಂಗತಿ, ನಮಗೆಲ್ಲ ಗೊತ್ತೇ ಇದೆ. ಹಾಗೆ ಈ ದೇವಿಯೂ ಕೂಡ ಸಂಕಲ್ಪ ಮಾತ್ರದಿಂದ ಆಕಾಶದಲ್ಲಿ ಸಂಚರಿಸುವವಳು. ಅವಳಿಗೆ ವಾಹನ ಅಂದರೆ ಅಂತರಿಕ್ಷದಲ್ಲಿ ಸಂಚರಿಸುವಂತಹ ವಿಮಾನ ಅಥವಾ ರಥ. ಅದು ಯಾವ ರೀತಿಯದ್ದು ಇರಬಹುದು. ಆ ಸಂದರ್ಭಕ್ಕೆ ತಕ್ಕಂತೆ ತನ್ನ ಸಂಕಲ್ಪ ಮಾತ್ರದಿಂದ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಹೇಗೆ ಬೇಕಾದರೂ ಕ್ಷಣ ಮಾತ್ರದಲ್ಲಿ ಸಂಚರಿಸಬಲ್ಲವಳು ಅಂತ ಈ ನಾಮ ಹೇಳ್ತಾ ಇದೆ. ಉದಾಹರಣೆ ಒಂದನ್ನು ಕೊಡೋದಾದರೆ, ಕಿರಿಚಕ್ರ ರಥಾರೂಢ, ಗೇಯ ಚಕ್ರ ರಥಾರೂಢ, ಹೀಗೆಲ್ಲ ನಾಮಗಳು ಹಿಂದೆ ಬಂದಿತ್ತು ಅಲ್ವಾ? ಇವೆಲ್ಲವೂ ಕೂಡ ಆಯಾ ಸಂದರ್ಭ ದೇಶಕ್ಕನುಗುಣವಾಗಿ ಆ ಚೈತನ್ಯ ತತ್ವ ತನಗೆ ಬೇಕಾದಂತೆ ತನ್ನ ವಾಹನವನ್ನು ಸೃಷ್ಟಿಸಿಕೊಂಡು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಸಂಚರಿಸಬಲ್ಲದು ಅನ್ನೋದನ್ನೇ ಹೇಳುತ್ತೆ. ನಾವು ಆ ಚೈತನ್ಯವನ್ನು ನಮ್ಮ ಹೃದಯದಲ್ಲೇ ಅರಿತು ಏಕಾಗ್ರತೆಯಿಂದ ಆರಾಧಿಸಿದರೆ ಆ ಹೃದಯಾಕಾಶದಲ್ಲೇ, ತನ್ನ ಭಕ್ತನ ಹೃದಯಾಕಾಶದಲ್ಲೇ ಕಾಣಬರುವ ಮಾತೆಯೂ ಹೌದು ಇವಳು. ವ್ಯೋಮ ಅಂದರೆ ಆಕಾಶ, ನಮ್ಮ ಹೃದಯದಲ್ಲೂ ಆಕಾಶ ಇದೆಯಲ್ಲ, ಅದೂ ಕೂಡ ವ್ಯೋಮವೇ. ಹಾಗಾಗಿ ಇಲ್ಲಿ ಧ್ಯಾನಿಸಿದರೆ, ಹೃದಯಾಕಾಶದಲ್ಲಿ ಧ್ಯಾನಿಸಿದಾಗ ಆ ಹೃದಯ ವ್ಯೋಮದಲ್ಲೂ ಅವಳು ತೋರಿ ಬರ್ತಾಳೆ ಅಂತ ಈ ನಾಮ ಹೇಳ್ತಾ ಇದೆ. ಇನ್ನೊಂದು ಅರ್ಥ ಈ ನಾಮಕ್ಕೆ ವಿಮಾನ ಅಂದರೆ ವಿಶೇಷವಾದ ಮಾನ, ವಿಶೇಷವಾದ ಪ್ರೀತಿ, ಗೌರವ, ಆರಾಧನೆ ಎಲ್ಲಿ ಈ ಮಾತೆಗೆ ಸಲ್ಲುತ್ತೋ ಅಲ್ಲೆಲ್ಲ ಅವಳ ವಿಶೇಷ ಸಾನ್ನಿಧ್ಯ ಇದ್ದೇ ಇರ್ತದೆ ಅಂತ ಈ ನಾಮ ಹೇಳ್ತಾ ಇದೆ. ಈ ರೀತಿ ಎರಡೂ ಅರ್ಥದಲ್ಲಿ ಈ ನಾಮ ತೆರೆದುಕೊಳ್ತದೆ.
ಮುಂದಿನ ನಾಮ ವಜ್ರಿಣಿ, ವಜ್ರಾಯುಧ ಧಾರಿಣಿ ಅಂತ ಈ ನಾಮದ ಅರ್ಥ. ವಜ್ರಾಯುಧವನ್ನು ಧರಿಸಿದ ಇಂದ್ರಪತ್ನಿ, ಶಚಿದೇವಿಯ ರೂಪದಲ್ಲಿರುವವಳು ಅಂತ ಒಂದರ್ಥ. ಬಂಡಾಸುರನ ವಧೆಯ ಸಂದರ್ಭದಲ್ಲಿ ದೇವತೆಗಳಿಂದ ಸ್ತುತ್ಯಳಾಗಿ ಆ ಸಂದರ್ಭದಲ್ಲಿ ಇಂದ್ರ ತನ್ನ ವಜ್ರಾಯುಧವನ್ನು ದೇವಿಗೆ ನೀಡಿರ್ತಾನೆ. ಹಾಗಾಗಿ ಈ ಅರ್ಥದಲ್ಲೂ ಕೂಡ ಈ ಮಾತೆ ವಜ್ರಿಣಿ. ಇನ್ನೊಂದು ಅರ್ಥ ಇದೆ, ವಜ್ರವನ್ನು ಧರಿಸಿದವಳು, ವಜ್ರದಂತೆ ಹೊಳೆಯುವವಳು, ಮತ್ತು ದೈತ್ಯವಧಾ ಪ್ರಸಂಗದಲ್ಲಿ ವಜ್ರದಂತೆ ಕಠಿಣ ಮನಸ್ಸುಳ್ಳವಳು, ತನಗೆ ಶರಣಾಗಿ ಬಂದ ತನ್ನ ಭಕ್ತರನ್ನ ವಜ್ರ ಕವಚವಾಗಿ ರಕ್ಷಿಸುವವಳು. ಹೀಗೆಲ್ಲ ಅರ್ಥ ವಜ್ರಿಣಿ ಅನ್ನೋ ನಾಮಕ್ಕಿದೆ. ಇದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮನ್ನು ಸದಾ ರಕ್ಷಣೆ ಮಾಡುವಂಥ ವಜ್ರ ಕವಚ ಈ ಮಾತೆ ಅನ್ನೋದಾಗಿ ನಾವು ಅನುಸಂಧಾನ ಮಾಡಿ ವಜ್ರಿಣಿ ಅಂತ ನಾಮವನ್ನು ಜಪಿಸಬಹುದು. ವಾಮಕೇಶ್ವರಿ ಅಂತ ಮುಂದಿನ ನಾಮ. ವಾಮಾಚಾರದ ಉಪಾಸಕರಿಗೆ ಈಶ್ವರಿಯಾಗಿರುವವಳು, ಒಡತಿಯಾಗಿರುವವಳು ಅಂತ ಈ ನಾಮ ಹೇಳ್ತಾ ಇದೆ. ವಾಮಕೇಶ್ವರ ತಂತ್ರ ಅಂತನ್ನೋದು ಈ ತಂತ್ರ ಮಾರ್ಗದ ಒಟ್ಟು 64 ವಿಧದ ತಂತ್ರಗಳಲ್ಲಿ ಒಂದು. ಈ ವಾಮಕೇಶ್ವರ ತಂತ್ರವಿದ್ಯೆಯಲ್ಲಿ ವಾಮಾಚಾರದ ವಿಷಯದ ವಿದ್ಯೆಯೇ ಇರುವಂಥದ್ದು. ಈ ರೀತಿ ಮಾಟ ಮಂತ್ರಾದಿ ವಾಮಾಚಾರ ವಿದ್ಯೆಯಿಂದ ಶ್ರೀಮಾತೆಯೇ ಆರಾಧ್ಯಳು. ಅಂದರೆ ಈ ವಾಮಾಚಾರಿಗಳು ಶ್ರೀಮಾತೆಯನ್ನೇ ಆರಾಧಿಸುವಂಥದ್ದು. ಅಂತಹ ವಾಮಮಾರ್ಗ ನಿರತರಾದವರಿಗೆ ಮುಂದೆ ಇವಳು ನರಕಾದಿ ಅನಿಷ್ಟ ಫಲವನ್ನೇ ನೀಡ್ತಾಳೆ, ಕ್ಷುದ್ರ ಫಲವನ್ನೇ ನೀಡ್ತಾಳೆ ಅನ್ನೋದನ್ನು ಇಲ್ಲಿ ನೆನಪಿಡಬೇಕು. ಯಾಕೆ ಅಂದರೆ ಈ ವಾಮಾಚಾರ ಅನ್ನುವಂಥದ್ದು ಸ್ವಾರ್ಥದ ದ್ವೇಷದ ವಿನಾಶದ ಮಾರ್ಗ. ಹಾಗಾಗಿ ಅಂಥವರಿಗೆ ಮುಂದೆ ಆ ಅನಿಷ್ಟ ಫಲವೇ ಗತಿ. ಹಾಗಾಗಿ ಈ ವಾಮಾಚಾರಿಗಳಿಗೂ ಇವಳು ಆರಾಧ್ಯಳು ಅನ್ನೋ ಅರ್ಥದಲ್ಲಿ ದೇವಿಗೆ ವಾಮಕೇಶ್ವರಿ ಅನ್ನೋ ನಾಮ ಬಂದಿದೆ. ಮುಂದಿನ ನಾಮ ಪಂಚಯಜ್ಞ ಪ್ರಿಯ. ಪಂಚಯಜ್ಞ ಪ್ರಿಯಳು ಅಂತ ಈ ನಾಮದ ಅರ್ಥ. 5 ರೀತಿಯ ಯಜ್ಞಗಳು ಅಂತ ಈ ಪಂಚಯಜ್ಞ ಪ್ರಿಯ ಅನ್ನೋ ನಾಮ ಹೇಳ್ತಾ ಇದೆ. 5 ರೀತಿಯ ಯಜ್ಞಗಳು ಯಾವುದು? ಮನುಷ್ಯ ಮುಖ್ಯವಾಗಿ ತನ್ನ ಜೀವನದಲ್ಲಿ ನಡೆಸಲೇಬೇಕಾದದ್ದು ಅಂತ ನಮ್ಮ ಶಾಸ್ತ್ರಗಳು ನಮಗೆ ನಿರ್ದೇಶನ ಮಾಡುವಂಥದ್ದು ಈ ಪಂಚಯಜ್ಞಗಳು. ಅವುಗಳು ಯಾವುದು ಅಂತ ನೋಡೋದಾದರೆ ದೇವಯಜ್ಞ, ಬ್ರಹ್ಮಯಜ್ಞ, ಪಿತೃಯಜ್ಞ, ಭೂತಯಜ್ಞ ಮತ್ತು ಮನುಷ್ಯಯಜ್ಞ. ದೇವಯಜ್ಞ ಅಂದರೆ ದಿನ ದಿನ ನಾವು ಮಾಡಬೇಕಾದಂಥ ದೇವರ ಪೂಜೆ, ಸ್ಮರಣೆ, ನಾಮಜಪ ಇತ್ಯಾದಿ. ಬ್ರಹ್ಮಯಜ್ಞ ಅಂತಂದರೆ ಜ್ಞಾನಕ್ಕೆ ಸಂಬಂಧಪಟ್ಟು ಇದು ವೇದ, ಉಪನಿಷತ್ ಅಥವಾ ಬ್ರಹ್ಮತತ್ವವನ್ನು ಸರಳೀಕರಿಸಿ ಮಾರ್ಗದರ್ಶನ ಮಾಡುವಂಥ ಗ್ರಂಥಗಳ ಅಧ್ಯಯನ, ಚಿಂತನೆ, ಆದಷ್ಟು ಅದನ್ನು ನಮ್ಮ ಜೀವನಕ್ಕೆ ತಂದುಕೊಳ್ಳುವುದು. ಇದನ್ನು ಬ್ರಹ್ಮಯಜ್ಞ ಅಥವಾ ಸ್ವಾಧ್ಯಾಯ ಅಂತ ಕರೀತಾರೆ. ಪಿತೃಯಜ್ಞ, ಗತಿಸಿದ ಪಿತೃಗಳಿಗೆ ಶ್ರದ್ಧೆಯಿಂದ ಮಾಡುವಂತಹ ಶ್ರಾದ್ದ ತರ್ಪಣಾದಿಗಳು ಪಿತೃಯಜ್ಞ. ಭೂತಯಜ್ಞ ಅಂತಂದರೆ ವೈಶ್ವದೇವ, ಬಲಿಹರಣ, ಇದನ್ನು ಭೂತಯಜ್ಞ ಅಂತ ಕರೀತಾರೆ. ವೈಶ್ವದೇವ ಅಂದರೆ ಅಗ್ನಿಯಲ್ಲಿ ಅನ್ನವನ್ನು ಆಹುತಿ ಕೊಡೋದು. ಹಾಗೆ ಬಲಿಹರಣ ಅಂತಂದರೆ ಪ್ರಾಣಿ ಪಕ್ಷಿಗಳಿಗೆ ಅನ್ನವಿಡೋದನ್ನು ಬಲಿಹರಣ ಅಂತ ಕರೀತಾರೆ. ಮನುಷ್ಯ ಯಜ್ಞ ಅಂದರೆ ದಿನನಿತ್ಯ ನಾವು ನಡೆಸುವಂಥ ಅತಿಥಿ ಸತ್ಕಾರ, ಜ್ಞಾನಿಗಳನ್ನು ವೈದಿಕರನ್ನು ಉಪಚರಿಸಿ ಗೌರವಿಸೋದು, ಗುರು ಹಿರಿಯರನ್ನು ಚೆನ್ನಾಗಿ ನೋಡಿಕೊಂಡು ಅವರಿಗೆ ವಂದಿಸೋದು, ಮನುಷ್ಯರಲ್ಲಿ ಪರಸ್ಪರರಲ್ಲಿ ಸೌಹಾರ್ದ ಸಮಭಾವದಲ್ಲಿ ವರ್ತಿಸುವಂಥ ನಮ್ಮ ರೀತಿ ಏನಿದೆ ಇದು ಮನುಷ್ಯ ಯಜ್ಞ ಅಂತ ಕರೆಯಲ್ಪಡುತ್ತದೆ. ಆಯಾ ಜನ್ಮದಲ್ಲಿನ ಕರ್ಮಗಳು, ಪಂಚಭೂತಗಳು, ತನ್ನ ಕುಲಾಚಾರ, ಋಷಿ ಅಥವಾ ಗುರು, ದೇವತೆ, ಪಿತೃದೇವತೆಗಳ ಋಣವನ್ನು ತೀರಿಸಿಕೊಳ್ಳುವಂತಹ ಜವಾಬ್ದಾರಿ ಮನುಷ್ಯರಿಗೆ ಇದೆ. ಹಾಗಾಗಿ ಈ ಪಂಚಯಜ್ಞಗಳು ಈ ರೀತಿಯಲ್ಲಿ ನಡೆಸಬೇಕು ಅನ್ನೋದಾಗಿ ವೇದದ ಆಜ್ಞೆ ಇದೆ. ಈ ಶರೀರವನ್ನು ನಮಗೆ ಕೊಟ್ಟಂಥ ಪಂಚಭೂತಗಳು ಅಂದರೆ ಭೂಮಿ, ಜಲ, ವಾಯು, ಅಗ್ನಿ, ಆಕಾಶ, ಈ ಐದರಿಂದಲೇ ನಮ್ಮ ಶರೀರ ಏರ್ಪಟ್ಟಿರೋದು. ಅದನ್ನು ಈ ಶರೀರ ಹುಟ್ಟಲಿಕ್ಕೆ ಕಾರಣರಾದಂಥ ನಮ್ಮ ತಂದೆ ತಾಯಿಗಳು ಮತ್ತು ನಾವು ಅನುಭವಿಸುತ್ತಿರುವಂತಹ ಭೋಗಗಳೇನಿವೆ, ಅದು ಆಸ್ತಿ ಇರಬಹುದು, ಮನೆ ಇರ್ಬೋದು, ವಾಹನಗಳಿರ್ಬೋದು, ಏನೇ ಇರ್ಬೋದು, ಇದಕ್ಕೆಲ್ಲ ಕಾರಣರಾದಂಥ ನಮ್ಮ ತಂದೆ ತಾಯಿಯರು ಮತ್ತು ಪಿತೃಪಿತಾಮಹರು ಅಂದರೆ ಅಜ್ಜಂದಿರು, ಇವರೆಲ್ಲ ಈ ನಮ್ಮ ಶರೀರಕ್ಕೆ, ಶರೀರ ಸಂಸ್ಕಾರಕ್ಕೆ, ಶರೀರ ಅನುಭವಿಸುತ್ತಿರುವ ಸುಖಭೋಗಗಳೆಲ್ಲಕ್ಕೂ ಕೂಡ ಸಹಕಾರಿಗಳು. ಇವರೆಲ್ಲರಿಗೂ ನಾವು ಚಿರಋಣಿಗಳಾಗಿರಲೇಬೇಕು. ಅವರ ಈ ಋಣವನ್ನು ಒಂದಲ್ಲ ಒಂದು ರೀತಿಯಲ್ಲಿ ತೀರಿಸಿಕೊಳ್ಳಲೇಬೇಕು. ಹಾಗಾಗಿ ಏರ್ಪಟ್ಟಿರುವುದು ಈ ಪಂಚಯಜ್ಞಗಳು. ಈ ಪಂಚಯಜ್ಞಗಳನ್ನು ಸರಿಯಾಗಿ ನಾವು ನಿರ್ವಹಣೆ ಮಾಡಿದರೆ ಆ ಚಿತ್ತಶುದ್ಧಿಯಿಂದ ತನ್ನ ಭಕ್ತರ ಬಗ್ಗೆ ಈ ದೇವಿಗೆ ಪ್ರೀತಿಯುಂಟಾಗ್ತದೆ. ಯಾಕೆ ಅಂದರೆ ಪಿತೃಗಳ ರೂಪದಲ್ಲಿರಲಿ, ಪ್ರಾಣಿ ಪಕ್ಷಿಗಳ ರೂಪದಲ್ಲಿರಲಿ, ಮನುಷ್ಯರ ರೂಪದಲ್ಲಿರಲಿ, ದೇವತೆಗಳ ರೂಪದಲ್ಲಿರಲಿ, ಎಲ್ಲರ ರೂಪದಲ್ಲೂ ಇರುವಂಥದ್ದು ಮೂಲತಃ ಇದೇ ಚೈತನ್ಯವೇ. ನಮ್ಮ ಆತ್ಮದಲ್ಲೂ ಇರುವಂಥದ್ದು ಅದೇ ಚೈತನ್ಯವೇ. ಹಾಗಾಗಿ ನಮ್ಮ ಹೊಣೆಯಾದಂಥ ಈ ರೀತಿಯ ಯಜ್ಞಗಳನ್ನು ನಾವು ನಿರ್ವಹಿಸಿದಾಗ ಆ ಮಾತೆಗೆ ತನ್ನ ಮಕ್ಕಳ ಮೇಲೆ ವಿಶೇಷ ಪ್ರೀತಿ ಉಂಟಾಗ್ತದೆ. ಹಾಗಾಗಿ ಈ ಪಂಚಯಜ್ಞಗಳನ್ನು ನಾವು ನಿರ್ವಹಿಸಬೇಕು ಅನ್ನೋ ಅರ್ಥದಲ್ಲೇ ವಾಗ್ದೇವಿಯರು ಪಂಚಯಜ್ಞ ಪ್ರಿಯ ಅನ್ನೋ ನಾಮದಿಂದ ಈ ದೇವಿಯ ಸ್ತುತಿ ಮಾಡ್ತಾ ಇದ್ದಾರೆ. ನಾವು ಅತ್ಯಂತ ಶ್ರದ್ಧೆಯಿಂದ ಈ ಪಂಚಯಜ್ಞಗಳನ್ನು ನಿರ್ವಹಿಸಿದಲ್ಲಿ ನಮ್ಮ ಸರ್ವೋನ್ನತಿಗೆ ಈ ಪಂಚಯಜ್ಞಗಳು ಕಾರಣವಾಗ್ತವೆ ಅಂತ ವಾಗ್ದೇವಿಯರ ಧ್ವನಿ ಈ ನಾಮದಲ್ಲಿದೆ. ಇದನ್ನು ವಿಶೇಷವಾಗಿ ನಾವು ಗಮನಿಸಿಕೊಳ್ಬೇಕಿದೆ. ಮುಂದಿನ ನಾಮ ಪಂಚಪ್ರೇತ ಮಂಚಾಧಿಶಾಯಿನಿ. ಪಂಚಪ್ರೇತಗಳಿಂದಾದ ಮಂಚದಲ್ಲಿ ಮಲಗಿರುವವಳು. ತುಂಬ ವರ್ಣನಾತ್ಮಕವಾದ ನಾಮ. ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ ಅನ್ನುವಂತಹ ಪಂಚತತ್ವಗಳಲ್ಲಿ ಇವಳು ಇರುವವಳು ಅಂತ ಈ ನಾಮ ಹೇಳ್ತಾ ಇದೆ. ಇಲ್ಲಿ ಪಂಚಭೂತಗಳಾದ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶಗಳನ್ನೇ ಈ ರೀತಿ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ ತತ್ವ ಅಂತ ಕರೆದಿರುವಂಥದ್ದು. ಹಾಗಾಗಿ ಈ ಪಂಚಭೂತಗಳಲ್ಲಿಯೂ ಈ ದೇವಿಯೇ ನೆಲೆಸಿದಾಳೆ ಅಂತ ಈ ನಾಮ ಹೇಳ್ತಾ ಇದೆ. ಅಂದರೆ ನಮ್ಮ ದೇಹವು ಈ ಪಂಚಭೂತಗಳಿಂದಲೇ ಆಗಿರೋದ್ರಿಂದ ನಮ್ಮ ದೇಹದಲ್ಲೇ ಈ ದೇವಿ ಸುಪ್ತವಾಗಿದ್ದಾಳೆ ಅಂತ ಅರ್ಥ. ಮಂಚಾಧಿಶಾಯಿನಿ ಅನ್ನೋ ನಾಮ ಇದೆಯಲ್ಲ, ಪಂಚಭೂತವೆನ್ನುವ ಮಂಚದಲ್ಲಿ ಈ ತಾಯಿ ಮಲಗಿದಾಳೆ ಅಂತಂದರೆ ಪಂಚಭೂತಗಳಿಂದಾದ ನಮ್ಮ ದೇಹದಲ್ಲಿ ಈ ತಾಯಿ ಮಲಗಿದಾಳೆ. ಮಲಗಿದಾಳೆ ಅಂದ್ರೇನು? ಎಚ್ಚರ ಆಗಿಲ್ಲ, ನಮಗಿನ್ನೂ ಎಚ್ಚರ ಆಗಿಲ್ಲ, ಆ ತಾಯಿ ನಮ್ಮ ಶರೀರದಲ್ಲೇ ಇದ್ದಾಳೆ ಅನ್ನೋದು ನಮಗಿನ್ನೂ ಗೊತ್ತೇ ಆಗಲಿಲ್ಲ ಅನ್ನೋ ಅರ್ಥದಲ್ಲಿ ವಾಗ್ದೇವಿಯರು ಹೇಳ್ತಾ ಇದ್ದಾರೆ. ಅಂದರೆ ಭಗವತ್ ತತ್ವವನ್ನು ನಮ್ಮಲ್ಲಿ ಜಾಗೃತಿ ಮಾಡಲಿಕ್ಕೆ ಅವಳು ನಿನ್ನ ದೇಹದಲ್ಲೂ ಇದ್ದಾಳೆ, ನಿನ್ನ ಮನಸ್ಸಿನಲ್ಲೂ ಇದ್ದಾಳೆ, ನಿನ್ನ ಹೃದಯದಲ್ಲೂ ಇದ್ದಾಳೆ ಅಂತ ವಿವಿಧ ನಾಮಗಳಿಂದ ನಮಗೆ ಈ ವಾಗ್ದೇವಿಯರು ಎಚ್ಚರವನ್ನು ಮಾಡ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಮೊಳಗಿನ ಚೈತನ್ಯವನ್ನು ನಾವು ಜಾಗರೀಕರಿಸಿಕೊಳ್ಳಿಕ್ಕೆ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಈ ಲಲಿತಾ ಸಹಸ್ರನಾಮದ ಅನುಸಂಧಾನದ ಮೂಲಕವೇ ಅವಳನ್ನು ಪಠಿಸಿ ಮನನ ಮಾಡಿ ನಿಧಿಧ್ಯಾಸನ ಮಾಡಬೇಕಿದೆ ಅಂತ ಈ ವಾಗ್ದೇವಿಯರು ನಮಗೆ ಪ್ರಕಾರಾಂತರದಲ್ಲಿ ಈ ನಾಮಗಳನ್ನೆಲ್ಲ ಹೇಳ್ತಾ ಇದ್ದಾರೆ.
ಹಾಗೆ ಸೌಂದರ್ಯ ಲಹರಿಯಲ್ಲಿ ಬರುತ್ತಲ್ಲ, ಗತಾಸ್ತೆ ಮಂಚತ್ವಂ ದ್ರುಹಿಣ ಹರಿರುದ್ರೇಶ್ವರ ಭೃತಃ ಶಿವಸ್ವಚ್ಛ ಛಾಯಾ ಘಟಿತ ಕಪಟ ಪ್ರಚ್ಛದ ಪಟಃ ಅಂತ ಈ ಸಾಲುಗಳಲ್ಲಿ ಶಂಕರಾಚಾರ್ಯರು ಇದೇ ಪಂಚಪ್ರೇತ ಮಂಚಾದಿಶಾಯಿನಿ ಅನ್ನುವಂಥ ನಾಮ ಯಾವ ವಿಷಯವನ್ನು ಹೇಳ್ತದೋ ಅದೇ ವಿಷಯವನ್ನೇ ಹೇಳ್ತಾರೆ. ಹಾಗಾಗಿ ನಮ್ಮಲ್ಲಿ, ಮನಸ್ಸಿನಲ್ಲಿ, ಹೃದಯದಲ್ಲಿ, ನಮ್ಮ ದೇಹದ ಪಂಚಭೂತಗಳಲ್ಲಿ ಈ ದೇವಿ ಹೇಗೆ ಚೈತನ್ಯ ರೂಪಿಯಾಗಿ ನಮ್ಮ ಶರೀರವನ್ನು, ನಮ್ಮ ಮನಸ್ಸನ್ನು, ನಮ್ಮ ಹೃದಯವನ್ನು ಆವರಿಸಿದಾಳೆ, ಹೇಗೆ ಈ ಶರೀರ ಇರೋ ತನಕ ಈ ಶರೀರ ಹೇಗೆ ಕಾರ್ಯನಿರ್ವಹಿಸ್ತದೆ ಅನ್ನೋದನ್ನು ನಾವು ನಮ್ಮಲ್ಲೇ ನೋಡಿಕೊಂಡ್ರೆ, ಸರಿಯಾಗಿ ಸೂಕ್ಷ್ಮವಾಗಿ ಗಮನಿಸಿದರೆ ನಮ್ಮಲ್ಲೇ ದೇವಿಯ ಸಾಕ್ಷಾತ್ಕಾರವನ್ನು ನಾವು ಮಾಡಿಕೊಳ್ಳಿಕ್ಕೆ ಸಾಧ್ಯ ಅನ್ನೋದಾಗಿ ಈ ನಾಮಗಳೆಲ್ಲ ಹೇಳೋದನ್ನು ನಾವು ಸೂಕ್ಷ್ಮವಾಗಿ ವಿಚಾರಿಸಿ ಅರ್ಥಕೊಳ್ಬೇಕಿದೆ, ಅಳವಡಿಸಿಕೊಳ್ಬೇಕಿದೆ. 175ನೇ ಶ್ಲೋಕ. ಪಂಚಮೀ ಪಂಚಭೂತೇಶಿ ಪಂಚಸಂಖ್ಯೋಪಚಾರಿಣಿ ಶಾಶ್ವತೀ ಶಾಶ್ವತೈಶ್ವರ್ಯ ಶರ್ಮದಾ ಶಂಭುಮೋಹಿನಿ. ಈ ಶ್ಲೋಕದಲ್ಲಿ ಮೊದಲನೇ ನಾಮ ಪಂಚಮಿ. ಪಂಚಮಿ ಅಂತಂದರೆ ಐದನೆಯವಳು. ದೇವಿಯ ಪಂಚಕೃತ್ಯಗಳಾದ ಸೃಷ್ಟಿ, ಸ್ಥಿತಿ, ಲಯ, ನಿಗ್ರಹ ಮತ್ತು ಅನುಗ್ರಹ ಇವುಗಳು ಪಂಚಕೃತ್ಯಗಳು. ಈ ಐದು ರೀತಿಯ ಕೃತ್ಯಗಳಲ್ಲಿ ಪ್ರಧಾನವಾಗಿ ಅವಳು ಈ ಕೊನೆಯದಾದ ಅನುಗ್ರಹ ಅಂದರೆ ಜ್ಞಾನವನ್ನು ಕೊಟ್ಟು ಮೋಕ್ಷವನ್ನು ನೀಡುವಂಥದ್ದು ನಿಜವಾಗಿ ಅನುಗ್ರಹ. ಆ ಮೋಕ್ಷ ರೂಪದಲ್ಲಿ ಇರುವುದರಿಂದ ಅವಳಿಗೆ ಪಂಚಮಿ ಅಂತ ಹೆಸರು, ಅಂದರೆ ಮೋಕ್ಷವನ್ನು ಅನುಗ್ರಹಿಸುವವಳು ಅಂತ ಅರ್ಥ. ಇನ್ನೊಂದು ಅರ್ಥ ಇದೆ, ಪಂಚಭೂತಗಳಿಂದಾದ ಈ ದೇಹದಲ್ಲಿಯೇ ಅವಳು ನೆಲೆಯಾದರೂ ಕೂಡ ಆನಂದಮಯ ಕೋಶದಲ್ಲಿ ವಿಶೇಷವಾಗಿ ಅನುಭವಕ್ಕೆ ಬರುವವಳು ಅಂತ. ನಮ್ಮ ಮನಸ್ಸು ಆನಂದಮಯ ಕೋಶದಲ್ಲಿ ನೆಲೆಯಾದಾಗ ಅವಳು ಆನಂದದಿಂದ ನಮಗೆ ಅರಿವಿಗೆ ಬರುವಂಥವಳು ಅಂತ ಈ ನಾಮ ಹೇಳ್ತಾ ಇದೆ. ಪ್ರಮುಖವಾಗಿ ಈ ದೇಹದಲ್ಲಿ 5 ಕೋಶಗಳಿವೆ ಅಂತ ಶಾಸ್ತ್ರ ಹೇಳುತ್ತೆ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶ ಅಂತ 5 ಕೋಶಗಳು ನಮ್ಮ ಶರೀರದಲ್ಲಿ ಇರುವಂಥದ್ದು. 5 ಸ್ತರಗಳು ಇವು. ಈ ಕೊನೆಯ ಕೋಶವಾದಂಥ ಆನಂದಮಯ ಕೋಶದಲ್ಲಿ ನಮ್ಮ ಮನಸ್ಸು ಯಾವಾಗ ಏಕಾಗ್ರವಾಗ್ತದೋ ಅಲ್ಲಿ ಈ ತತ್ವ ನಮ್ಮ ಅನುಭವಕ್ಕೆ ಆನಂದದಿಂದ ಬರೋದ್ರಿಂದ, ಅಂದರೆ ಆನಂದವಾಗಿ ಅರಳಿಕೊಳ್ಳೋದ್ರಿಂದ ಅವಳು ಐದನೆಯದಾದ ಪಂಚಮಿ ಅಥವಾ ಮೋಕ್ಷ ಸ್ವರೂಪಿ. ಹಾಗೆ ಪಂಚಾಕ್ಷರಿ ಮಂತ್ರದಲ್ಲಿಯೂ ಕೂಡ ಇವಳು ನೆಲೆ ನಿಂತವಳಾದ್ದರಿಂದ ಇವಳಿಗೆ ಪಂಚಮಿ ಅನ್ನೋ ನಾಮ. ಓಂ ನಮಃ ಶಿವಾಯ ಅನ್ನುವಂಥದ್ದು ಪಂಚಾಕ್ಷರಿ ಮಂತ್ರ ಅಲ್ವಾ?
ಆ ಮಂತ್ರದಲ್ಲೂ ಇವಳು ನೆಲೆಯಾದ್ದರಿಂದ, ಆ ಮಂತ್ರ ಚೈತನ್ಯವೇ ಇವಳಾದ್ದರಿಂದ ಪಂಚಮಿ ಅನ್ನುವಂಥ ನಾಮ. ಒಟ್ಟಿನಲ್ಲಿ ಯಾವ ರೀತಿಯಿಂದ ನಾವು ಅನುಸಂಧಾನ ಮಾಡಿದರೂ ಸರಿ, ಗುರಿ ಮಾತ್ರ ಭಗವತ್ ತತ್ವವೇ ಅನ್ನೋದನ್ನು ಈ ಎಲ್ಲ ರೀತಿಯ ವಿವರಣೆಗಳು ಕೂಡ ಹೇಳ್ತಾ ಇವೆ. ಪಂಚಭೂತೇಶಿ ಅಂತ ಮುಂದಿನ ನಾಮ. ಪಂಚಭೂತಗಳಿಗೆ ಈಶ್ವರಿಯಾಗಿರುವವಳು. ಪಂಚಭೂತಗಳು ನಮ್ಮ ದೇಹದ ಒಳಗೂ ಇವೆ, ಹೊರಗೂ ಇವೆ. ಅಂದರೆ ಜಗತ್ತಿನಲ್ಲೂ ಇವೆ, ನಮ್ಮ ದೇಹದಲ್ಲೂ ಇವೆ. ಈ ಪಂಚಭೂತಗಳು ಅದು ನಮ್ಮ ದೇಹದಲ್ಲೇ ಆಗಲಿ ಅಥವಾ ಹೊರಗೇ ಆಗಲಿ, ಆ ಚೈತನ್ಯದ ಆದೇಶವನ್ನೇ ಪಾಲಿಸೋದು. ದೇಹದ ಮತ್ತು ಜಗತ್ತಿನ ಎಲ್ಲ ಪ್ರಾಕೃತಿಕ ಸಂಗತಿಗಳೂ ಕೂಡ ಮಾತೆಯ ಆಜ್ಞೆಯನ್ನೇ ಸದಾ ಪಾಲಿಸ್ತಾ ಇವೆ. ಅವಳೇ ನಮ್ಮ ದೇಹ, ಮನಸ್ಸುಗಳು ಹಾಗೂ ಹೊರ ಪ್ರಕೃತಿಯನ್ನೂ ಕೂಡ ಅನುಗ್ರಹಿಸುವವಳು ಮತ್ತು ನಿಗ್ರಹಿಸುವವಳು. ಈ ದೇಹ ಪ್ರಕೃತಿ ಮತ್ತು ಹೊರ ಪ್ರಕೃತಿ ಎರಡೂ ಚೆನ್ನಾಗಿರುವಾಗ ಮಾತ್ರ ನಮ್ಮ ಜೀವನ ಚೆನ್ನಾಗಿರ್ತದೆ. ಹಾಗಾಗಿ ಹೊರಗೊಳಗಿನ ಎಲ್ಲ ಪ್ರಕೃತಿಯ ಅನುಗ್ರಹಕ್ಕೆ ಆ ಮಾತೆಯನ್ನೇ ನಾವು ಮೊರೆ ಹೋಗಬೇಕಿದೆ ಅಂತ ಈ ಪಂಚಭೂತೇಶಿ ಅನ್ನೋ ನಾಮ ಸೂಚಿಸ್ತಾ ಇದೆ. ಭಗವದ್ಗೀತೆಯಲ್ಲಿ ಕೃಷ್ಣ ಕೂಡ ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯ ಸ್ಥಿತಃ ಅಂತ ಇದೇ ವಿಷಯವನ್ನು ಹೇಳುವಂಥದ್ದು. ಎಲ್ಲ ಭೂತಗಳೊಳಗೂ, ಎಲ್ಲ ಜೀವಕೋಟಿಗಳೊಳಗೂ ನಾನೇ ಇದ್ದೇನೆ, ನನ್ನಿಂದಲೇ ಆ ಜೀವಕೋಟಿಗಳ ದೇಹ ವ್ಯವಸ್ಥೆ, ಮನೋವ್ಯವಸ್ಥೆ ಎಲ್ಲವೂ ಕೂಡ ನಡೆಯುವಂಥದ್ದು ಅಂತ ಆ ಮಾತಿನ ಅರ್ಥ. ಅದೇ ಅರ್ಥದಲ್ಲಿ ಈ ಪಂಚಭೂತೇಶಿ ಅನ್ನುವಂಥ ನಾಮ ತೆರೆದುಕೊಳ್ತಾ ಇದೆ. ಪಂಚಸಂಖ್ಯೋಪಚಾರಿಣಿ ಅಂತ ಮುಂದಿನ ನಾಮ. ಪಂಚವಸ್ತುಗಳಿಂದ ಉಪಚರಿಸಲ್ಪಡುವವಳು ಈ ಮಾತೆ ಅಂತ ಈ ನಾಮದ ಅರ್ಥ. ಈ ಪಂಚವಸ್ತುಗಳು ಯಾವುದು ಅಂತ ನೋಡೋದಾದರೆ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ ಇವೇ ಆ ಪಂಚವಸ್ತುಗಳು. ಇವುಗಳಿಂದ ಅರ್ಚಿಸಲ್ಪಡುವವಳು ಅಂತ ಈ ನಾಮ ಹೇಳ್ತಾ ಇದೆ. ಇದನ್ನು ನಾವು ಪಂಚೋಪಚಾರ ಪೂಜೆ ಅಂತ ಕರಿತೀವಿ. ನಿರ್ಗುಣ ಪೂಜೆ ಮಾಡುವಂಥ ಜ್ಞಾನಿಗಳು ಪಂಚಭೂತಗಳಿಂದಾದ ತಮ್ಮ ಶರೀರವನ್ನೇ ಮಾತೆಗೆ ಭಾವದಿಂದ ಸಮರ್ಪಣೆ ಮಾಡಿ ಪೂಜೆ ಸಲ್ಲಿಸ್ತಾರೆ. ಇಲ್ಲಿ ಪಂಚಭೂತಗಳಿಂದಾದಂಥ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಪಂಚಕೋಶಗಳು ಇವೆಲ್ಲ ಆ ಚೈತನ್ಯಕ್ಕೆ ಮಾನಸಿಕವಾಗಿ ಅರ್ಪಿತವಾಗುವುದರಿಂದಲೂ ಕೂಡ ಇವಳಿಗೆ ಪಂಚಸಂಖ್ಯೋಪಚಾರಿಣಿ ಅಂತ ನಾಮ. ಮುಂದಿನ ನಾಮ ಶಾಶ್ವತಿ. ಇದರ ಅರ್ಥ ಶಾಶ್ವತಳಾದವಳು. ಎಷ್ಟೇ ಬದಲಾವಣೆ ಈ ಜಗತ್ತಿನಲ್ಲಿ ನಡೀತಾ ಇರಲಿ, ಈ ಜಗತ್ತನ್ನು ಹೊತ್ತ ಈ ತತ್ವ ಮಾತ್ರ ಯಾವಾಗಲೂ ಬದಲಾಗಲ್ಲ. ಶಾಶ್ವತವಾದಂಥ ಸತ್ಯ ತತ್ವ ಇದಾದ್ದರಿಂದ ಇದು ಒಂದೇ ರೀತಿ ಇರ್ತದೆ. ತ್ರಿಕಾಲಾಬಾಧಿತವಾದ ಸತ್ಯವಸ್ತು ಇವಳು. ಇಂತಹ ದೇವಿಯು ತನ್ನ ಉಪಾಸಕರಿಗೂ ಕೂಡ ಶಾಶ್ವತ ಸಿದ್ಧಿಯನ್ನು ಕೊಡುವಂಥವಳು ಅಂತ ಶಾಶ್ವತಿ ಅನ್ನೋ ನಾಮ ಹೇಳ್ತಾ ಇದೆ.
ಕೃಷ್ಣ ಇದನ್ನು ಗೀತೆಯಲ್ಲಿ ಹೇಳ್ತಾನೆ, ಅವಿನಾಶಿತು ತದ್ವಿದ್ಧಿ ಏನ ಸರ್ವಮಿದಂ ತತಂ. ಈ ಜಗತ್ತನ್ನೆಲ್ಲವನ್ನೂ ವ್ಯಾಪಿಸಿಕೊಂಡಿರುವುದು ಒಂದು ಅವಿನಾಶಿಯಾದ ಶಾಶ್ವತ ಸತ್ಯವಸ್ತು ಅಂತ ಇದರ ಅರ್ಥ. ಇದನ್ನೇ ಈ ಶಾಶ್ವತಿ ಅನ್ನೋ ನಾಮವೂ ಕೂಡ ಹೇಳ್ತಾ ಇದೆ. ಶಾಶ್ವತ ಐಶ್ವರ್ಯ ಅಂತ ಮುಂದಿನ ನಾಮ. ಶಾಶ್ವತವಾದ ಐಶ್ವರ್ಯವುಳ್ಳವಳು, ನಿಜವಾದ ಸಂಪತ್ತನ್ನು ದಯಪಾಲಿಸುವವಳು. ಸರ್ವಜ್ಞತ್ವ ಅಥವಾ ಸರ್ವಜ್ಞಾನವೇ ಪರಮ ಸಂಪತ್ತು. ಈ ಸರ್ವಜ್ಞತ್ವವನ್ನು ತನ್ನ ಆರಾಧಕರಿಗೆ ಈ ಶಾಶ್ವತ ತತ್ವವಾದ ಸತ್ಯ ದಯಪಾಲಿಸ್ತದೆ ಅನ್ನೋ ಅರ್ಥದಲ್ಲಿ ಶಾಶ್ವತ ಐಶ್ವರ್ಯ ಅನ್ನೋ ನಾಮ ತೆರೆದುಕೊಳ್ತಾ ಇದೆ. ಜ್ಞಾನ ಅನ್ನುವಂಥ ಸಂಪತ್ತಿನಷ್ಟು ಪರಮ ಪಾವನವೆಂಬುದು ಇನ್ನೊಂದಿಲ್ಲ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅನ್ನೋದು ಗೀತೆಯಲ್ಲಿ ಕೃಷ್ಣನ ಮಾತು. ಆ ಜ್ಞಾನ ಸ್ವರೂಪವೇ ಇಲ್ಲಿ ಶ್ರೀ ಮಾತೆಯಾದ್ದರಿಂದ ತನ್ನನ್ನು ಶ್ರದ್ಧೆಯಿಂದ ಶರಣಾದವರಿಗೂ ಕೂಡ ಅವಳು ಈ ಶಾಶ್ವತವಾದ ಜ್ಞಾನ ಸಂಪತ್ತನ್ನು ಕೊಟ್ಟು ಕಾಪಾಡೋದ್ರಿಂದ ಶಾಶ್ವತ ಐಶ್ವರ್ಯ ಅನ್ನುವಂತಹ ನಾಮದ ಸ್ತುತಿ ವಾಗ್ದೇವಿಯರಿಂದ ಶ್ರೀಮಾತೆಗೆ ನಡೀತಾ ಇದೆ. ಇಲ್ಲಿ ಜ್ಞಾನ ಅಂತಂದರೆ ಆತ್ಮಜ್ಞಾನ. ನಾವು ಯಾರು ಅಂತ ನಿಜವಾಗಿ ನಮಗೆ ಗೊತ್ತಾದರೆ, ಈ ದೇಹ ಮನಸ್ಸುಗಳ ಹೊರತಾಗಿ ನಮಗೆ ಇನ್ನೊಂದು ಜ್ಞಾನದ ಸ್ತರ ಇದೆ, ಅರಿವಿದೆ. ಆ ಅರಿವಿನ ಸ್ತರ ಅಥವಾ ಆ ಅರಿವಿನ ಇರುವಿಕೆ ಏನು ಅಂತ ನಮಗೆ ಗೊತ್ತಾದರೆ ಅದೇ ಆತ್ಮಜ್ಞಾನ. ಈ ಜ್ಞಾನದಿಂದಲೇ ನಮ್ಮ ದುಃಖ, ನೋವು, ಚಿಂತೆ, ಕಷ್ಟ ಇವೆಲ್ಲವೂ ಕೂಡ ಬಯಲಾಗುತ್ತೆ. ಯಾಕೆಂದರೆ ನಾನು ಬೇರೆ, ಈ ದೇಹ ಬೇರೆ ಅನ್ನುವಂಥ ಸ್ಥಿತಿ ಆ ಜ್ಞಾನಿಗಳಿಗಿರುವಂಥದ್ದು. ಆದರೆ ಆ ಜ್ಞಾನವನ್ನು ಪಡೆಯಲಿಕ್ಕೆ ದೃಢ ಸಂಕಲ್ಪ, ಸಾಧನೆ, ಅಧ್ಯಯನ, ಚಿಂತನೆ, ಅಂತರ್ಮುಖತ್ವ ಇದೆಲ್ಲವೂ ಬೇಕು. ಹಾಗಿದ್ದಾಗ ಮಾತ್ರ ನಮ್ಮ ಮನಸ್ಸು ಶುದ್ಧಿಯಾಗಿ, ಮನಸ್ಸು ಸ್ವಚ್ಛವಾಗಿ ತನ್ನೊಳಗೆ ಇರುವಂತಹ ಈ ಅಂತರ್ನಿಹಿತ ಜ್ಞಾನವನ್ನು ಹೊಂದಲಿಕ್ಕೆ ಸಾಧ್ಯ ಅಂತ ಜ್ಞಾನಿಗಳು ಹೇಳ್ತಾರೆ. ಈ ಶಾಶ್ವತ ಐಶ್ವರ್ಯದ ದಾರಿಯಲ್ಲಿ ನಡೆದವರು ಮತ್ತೆ ಈ ಲೋಕದ ಯಾವ ಸಂಪತ್ತಿಗೂ ಮನಸೋಲಲಾರರು. ಈ ಶಾಶ್ವತ ಐಶ್ವರ್ಯ ಭಕ್ತಿಯಿಂದಲೂ ಕೂಡ ಪ್ರಾಪ್ತಿಯಾಗ್ತದೆ ಅಂತ ನಮ್ಮ ಶಾಸ್ತ್ರಗ್ರಂಥಗಳು ಹೇಳ್ತವೆ. ಹಾಗಾಗಿ ಶಾಶ್ವತ ಐಶ್ವರ್ಯವನ್ನು ತನ್ನ ಉಪಾಸಕರಿಗೆ, ತನ್ನ ಭಕ್ತರಿಗೆ ಈ ತಾಯಿ ಕೊಟ್ಟು ಮೋಕ್ಷದೆಡೆಗೆ ಅವರನ್ನು ಸಾಗಿಸ್ತಾಳೆ, ಅವರನ್ನು ಕೂಡ ಶಾಶ್ವತ ತತ್ವದಲ್ಲಿ ಐಕ್ಯಗೊಳಿಸಿಕೊಳ್ತಾಳೆ ಅಂತ ಈ ನಾಮ ಹೇಳ್ತಾ ಇದೆ.
ಶರ್ಮದ ಅಂತ ಮುಂದಿನ ನಾಮ. ಶರ್ಮ ಅಂತಂದರೆ ಸುಖ ಅಂತ ಅರ್ಥ. ಇಹಲೋಕದ ಸುಖ ಮತ್ತು ಪಾರಲೌಕಿಕವಾದ ಸುಖ, ಇಲ್ಲಿನ ಜೀವನದಲ್ಲಿ ಬೇಕಾದಂತಹ ಎಲ್ಲ ಮನೋಕಾಮನೆ ಮತ್ತು ಸತ್ತ ಮೇಲೆ ಸಿಗುವಂಥ ಸುಖ, ಸ್ವರ್ಗ ಸುಖ ಅಂತ ಹೇಳ್ತೀವಲ್ವಾ, ಆ ರೀತಿ ಯಾರಿಗೆ ಯಾವ ಸುಖ ಬೇಕೋ ಅಂಥದ್ದನ್ನು ಅವರ ಇಚ್ಛೆಯಂತೆ ತನ್ನ ಆರಾಧನೆ ಮಾಡುವವರಿಗೆ ಈ ಮಾತೆ ದೊರಕಿಸಿಕೊಡ್ತಾಳೆ ಅನ್ನೋದಾಗಿ ಈ ನಾಮ ಹೇಳ್ತಾ ಇದೆ. ಈ ಎರಡೂ ಸುಖವನ್ನು ಬಯಸುವವರು ಈ ದೇವಿಯನ್ನೇ ಆರಾಧಿಸಬೇಕು ಅನ್ನೋ ಸೂಚನೆ ಈ ನಾಮದಲ್ಲಿದೆ. ಹಾಗೆ ಮನುಷ್ಯರು ಪಡೆಯಬೇಕಾದಂಥ ಆತ್ಯಂತಿಕ ಸ್ಥಿತಿ, ಪರಾಸ್ಥಿತಿ ಅಥವಾ ಮೋಕ್ಷ, ಇದನ್ನೂ ಕೂಡ ಪಾಲಿಸುವವಳು ಈ ಮಾತೆಯೇ ಅನ್ನೋದಾಗಿ ಈ ಶರ್ಮದ ಅನ್ನೋ ನಾಮ ಹೇಳ್ತಾ ಇದೆ. ಶಂಭು ಮೋಹಿನಿ ಅಂತ ಮುಂದಿನ ನಾಮ. ಶಂಭುವಿಗೆ ಮೋಹವನ್ನುಂಟು ಮಾಡುವವಳು. ಇವಳು ಶಂಭುವಿನ ಪತ್ನಿಯಾಗಿ ಶಂಭುವನ್ನ ಮೋಹಿಸುವವಳು. ಅಂದರೆ ತನ್ನೊಳಗಿನ ಶಿವಸ್ವರೂಪ ಏನಿದೆ, ತನ್ನ ಅಂತರಾತ್ಮ, ಆ ಶಿವಸ್ವರೂಪವನ್ನೇ ಸದಾ ಇವಳು ಬಯಸುವವಳು ಅಂತ ಒಂದರ್ಥ. ಶಿವಶಕ್ತಿ ಎರಡೂ ಕೂಡ ಸೇರ್ಕೊಂಡು ಚೈತನ್ಯ ಅಂತಾಗೋದು ಅಲ್ವಾ? ಆ ಚೈತನ್ಯವೇ ಈಗ ಲಲಿತಾಂಬಿಕೆ ಅನ್ನೋದಾಗಿ ನಾವು ಆರಾಧನೆ ಮಾಡ್ತಾ ಇರುವಂಥದ್ದು. ಆ ಚೈತನ್ಯದ ಅಂತರಾತ್ಮ ಯಾವುದು? ಶಿವಸ್ವರೂಪನೇ. ಆ ಶಿವಾನಂದವೇ ಶಕ್ತಿಯ ಅಂತರಾತ್ಮ. ಹಾಗಾಗಿ ತನ್ನ ಆ ಅಂತರಾತ್ಮದ ಆನಂದವನ್ನೇ ಅವಳು ಯಾವಾಗಲೂ ಬಯಸ್ತಾಳೆ ಅಂತ ಈ ಶಂಭು ಮೋಹಿನಿ ನಾಮ ಒಂದು ರೀತಿಯಲ್ಲಿ ಹೇಳುವಂಥದ್ದು. ಇನ್ನೊಂದು ರೀತಿಯಲ್ಲಿ ವಿಷ್ಣು ಮೋಹಿನಿ ರೂಪವನ್ನು ತಾಳ್ತಾನಲ್ಲ, ಆವಾಗ ಆ ಶಿವ ಏನು ಮೋಹಿನಿ ರೂಪವನ್ನು ನೋಡಬೇಕು ಅಂತ ಆಸೆಪಟ್ಟು ವಿಷ್ಣುವನ್ನ ಕೇಳ್ಕೊಂಡಿದ್ದು. ವಿಷ್ಣು ಮೋಹಿನಿ ರೂಪವನ್ನು ತಳೆದಿದ್ದಾನೆ ಅಂತ ಶಿವನಿಗೆ ಗೊತ್ತಿದೆ. ಆದರೂ ಕೂಡ ಆ ಮೋಹಕ್ಕೆ ಸಿಲುಕಿ, ಆ ಮಾಯೆಗೆ ಸಿಲುಕಿ ಈ ಶಂಭುವೇ ಮರುಳಾಗ್ತಾನೆ ಆ ಮೋಹಿನಿ ರೂಪಕ್ಕೆ. ಹಾಗಾಗಿ ಎಲ್ಲವೂ ಅರಿವಿದ್ರೂ ಕೂಡ ಆ ಮಾಯೆಗೆ ಈ ಶಿವ ಸಿಕ್ಬೀಳ್ತಾನಲ್ಲ, ಅಂತಹ ಶಿವನನ್ನೂ ಕೂಡ ಮೋಹಗೊಳಿಸಿದ ರೂಪ ಈ ಮೋಹಿನಿಯದ್ದು ಅನ್ನೋ ಅರ್ಥದಲ್ಲಿ ಈ ವೈಷ್ಣವಿ ಮಾಯೆಗೆ ಶಂಭು ಮೋಹಿನಿ ಅನ್ನುವಂಥ ನಾಮ. ಶಿವನನ್ನು ಸೆಳೆದ ಮೋಹಿನಿ ರೂಪ ಅಂತ ಇದರ ಅರ್ಥ. ಮುಂದಿನ ನಾಮಗಳನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಕೇಳೋಣ. ನಮಸ್ಕಾರ.